ಬಳ್ಳಾರಿ ನಗರ ಕೌಲ ಬಜಾರ್ ಪ್ರದೇಶದ 26ನೇ ವಾರ್ಡಿನಲ್ಲಿ ಇದೇ ಜೂನ್ 17ರಂದು ಮಂಗಳವಾರ ಬೆಳಗ್ಗೆ ಬಳ್ಳಾರಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾದ ಬಿ ನಾಗೇಂದ್ರ ಅವರ ಆದೇಶದ ಮೇರೆಗೆ ವಾರ್ಡಿನಲ್ಲಿ 2018-19ನೇ ಸಾಲಿನ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿಯಲ್ಲಿ ಸುಮಾರು 20 ಲಕ್ಷ ವೆಚ್ಚದಲ್ಲಿ ಒಳಚರಂಡಿ ಕಾಮಗಾರಿಗೆ ಮಹಾನಗರ ಪಾಲಿಕೆಯ ಉಪಮಹಾಪೌರರು ಹಾಗೂ 26ನೇ ವಾರ್ಡಿನ ಸದಸ್ಯರಾದ ಡಿ ಸುಕುಂ ರಿಯಾಜ್ ಅವರ ನೇತೃತ್ವದಲ್ಲಿ ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿ ಅಯಾಜ್ ಅಹಮದ್, ಯುವ ಮುಖಂಡ ಡಿ ರಿಯಾಜ್ ಅಹಮದ್ ಮತ್ತು ವಾರ್ಡಿನ ಮುಖಂಡರ ಸಮ್ಮುಖದಲ್ಲಿ ಮಹಾನಗರ ಪಾಲಿಕೆ ಮಹಾಪೌರರಾದಂತಹ ಮುಲ್ಲಂಗಿ ನಂದೀಶ್ ಅವರಿಂದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ವೇಳೆ ಮಾತನಾಡಿದಂತಹ ಅವರು, ಗ್ರಾಮೀಣ ಕ್ಷೇತ್ರದ ಅಭಿವೃದ್ಧಿಗಾಗಿ ಶಾಸಕರು ಹಾಗೂ ಮಾಜಿ ಸಚಿವರಾದ ನಾಗೇಂದ್ರ ಅವರು ಈ ಭಾಗಕ್ಕೆ ಹಲವಾರು ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಇವತ್ತು ಕೌಲ ಬಜಾರ್ ಸರ್ಕಲ್, ಟವರ್ ಕ್ಲಾಕ್, ಡಬಲ್ ರಸ್ತೆ ಹೀಗೆ ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಾ ನಮ್ಮಂತವರಿಗೆ ಬೆಂಬಲ ನೀಡುತ್ತಿದ್ದಾರೆ. ಅಂತವರು ಆದಷ್ಟು ಬೇಗ ನಮ್ಮ ಜಿಲ್ಲೆಗೆ ಮಂತ್ರಿಯಾಗಿ ಬರಲಿ ಎಂದು ಬಳ್ಳಾರಿಯ ಶ್ರೀ ಕನಕದುರ್ಗಮ್ಮ ದೇವಿಗೆ ಪ್ರಾರ್ಥನೆ ಸಲ್ಲಿಸುವೆ ಎಂದರು. ನಂತರ ಡಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕ ಅಯಾಜ್ ಅಹಮದ್ ಮಾತನಾಡಿದ್ದು, ನಮ್ಮ ಭಾಗದ ಶಾಸಕರಾದ ನಾಗೇಂದ್ರ ಅವರ ಆದೇಶದ ಮೇರೆಗೆ ವಾರ್ಡಿನಲ್ಲಿ ಒಳಚರಂಡಿ ಮತ್ತು ವಿವಿಧ ಕಾಮಗಾರಿಯ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ. ಅವರು ಎಲ್ಲೇ ಇರಲಿ, ಅವರ ಕೃಪಾ ಕಟಾಕ್ಷದಿಂದ ನಮ್ಮ ಎಲ್ಲಾ ವಾರ್ಡ್ನಲ್ಲಿ ದಿನನಿತ್ಯ ಯಾವುದೋ ಒಂದು ಕಾಮಗಾರಿಯ ಕೆಲಸ ನಡೆಯುತ್ತಿದೆ. ಇನ್ನು ಅವರು ಬಂದ ಕೂಡಲೇ ಅರ್ಧಕ್ಕೆ ನಿಂತ ಅಭಿವೃದ್ಧಿ ಕೆಲಸಗಳು ಮಾಡುತ್ತೇನೆ ಎಂದು ಹೇಳಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪಾಲಿಕೆಯ ಸದಸ್ಯರಾದ ನಿಯಾಜ್ ಅಹಮದ್, ಕಾಂಗ್ರೆಸ್ ಮುಖಂಡರಾದ ಆಸಿಫ್, ಮೊಹಮ್ಮದ್ ಇಬ್ರಾಹಿಂ, ಅಬ್ದುಲ್ ಸಾದಿಕ್, ಹಿರಿಯ ಮುಖಂಡರಾದ ಸಮೀವುಲ್ಲಾ ಮತ್ತು ಜೆಇ ಈಶಮ್ಮ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ನಮಸ್ಕಾರ. ಈ ದಿನ 26ನೇ ವಾರ್ಡ್ ಅಂದ್ರೆ ನಮ್ಮ ಡೆಪ್ಯೂಟಿ ಮೇಯರ್ ವಾರ್ಡ್ ಅಲ್ಲಿ ಈ ದಿನ ಒಳಚರಂಡಿ ಅಂಡರ್ಗ್ರೌಂಡ್ ಡ್ರೈನೇಜ್ ಕಾಮಗಾರಿ SFC grant ಅಲ್ಲಿ 20 ಲಕ್ಷ ಅನುದಾನದಲ್ಲಿ ನಮ್ಮ ನಾಗೇಂದ್ರ ಅಣ್ಣವರು ಮಾಡಿಕೊಟ್ಟಿದ್ದಾರೆ. ನಾಗೇಂದ್ರ ಅಣ್ಣವ್ರ ಹಯಾಮಲ್ಲಿ ಇಂಥ ಸುಮಾರು ಹಲವಾರು ಕಾರ್ಯಕ್ರಮಗಳು ನಡೆದಿದ್ದಾವೆ. ಇವತ್ತು ನಮ್ಮ ಕೌಲ್ ಬಜಾರ್ಗೆ ಒಂದು ಸರ್ಕಲ್ ಇರ್ಬೋದು, ಟವರ್ ಕ್ಲಾಕ್ ಇರ್ಬೋದು, ಆಮೇಲೆ ಡಬಲ್ ರೋಡ್ ಆಗಿರ್ಬೋದು, ಅವ್ರ ಹಯಾಮಲ್ಲಿ ಆಗಿದ್ದಾವೆ. ಇಂಥ ನಮ್ಮಂಥವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ನಾಗೇಂದ್ರ ಅಣ್ಣವರು. ಅವರು ನೆಕ್ಸ್ಟ್ ಮಂತ್ರಿ ಆಗ್ಬೇಕಂತೇಳಿ ಆ ಕನಕದುರ್ಗಮ್ಮನ ಆಶೀರ್ವಾದ ಅವ್ರಿಗೆ ಇರ್ಬೇಕು, ಸದಾ ಇರ್ಬೇಕಂತೇಳಿ ನಾನು ದೇವ್ರನ್ನ ಪ್ರಾರ್ಥನೆ ಮಾಡುತ್ತಾ.
ಈ ದಿನ ನಾಗೇಂದ್ರ ಅಣ್ಣನವರ ಆದೇಶದ ಮೇರೆಗೆ ಒಳಚರಂಡಿಯ 20 ಲಕ್ಷದ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದೆ. ನಮ್ಮ ನಾಗೇಂದ್ರಣ್ಣನವರ ನೇತೃತ್ವದಲ್ಲಿ ಈ 11 ವಾರ್ಡ್ಗಳಲ್ಲಿ ದಿನನಿತ್ಯ ಯಾವುದೋ ಒಂದು ಪೂಜೆ ನಡೀತಾ ಇರ್ತದೆ, ವರ್ಕ್ ನಡೀತಾ ಇದೆ. ಇನ್ನು ಮುಂದೆ ಕೂಡ ಅವರು ಬಂದ ಮೇಲೆ ಎಲ್ಲ ವಾರ್ಡ್ಗಳಲ್ಲಿ ಏನೇನು ಕೆಲಸಗಳು ಹಿಂದೆ ಹಿಂದೆ ಬಿದ್ದಿದ್ದಾವೆ ಅವೆಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ನಮ್ಮ ಕೋಲ್ಬಜಾರು 11 ವಾರ್ಡ್ಗಳಲ್ಲಿ ನಾಗೇಂದ್ರಣ್ಣ ನೇತೃತ್ವದಲ್ಲಿ ನಾಗೇಂದ್ರಣ್ಣ ರಾತ್ರಿ ಹಗಲು ನಮ್ಮ ಕಾರ್ಪೊರೇಟರ್ಗಳಿಗೆ ದಿನನಿತ್ಯ ನೀವೇನ್ ಮಾಡ್ತಾ ಇದ್ರಿ, ಏನಿಲ್ಲ, ಅಭಿವೃದ್ಧಿ ಕಡೆ ಅವರೆಲ್ಲ ಗಮನ ಸೆಳೀತಾ ಇದ್ದಾರೆ. ಹಾಗಾಗಿ ನಾವು ನಾಗೇಂದ್ರಣ್ಣನಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ನಮ್ಮ ಏರಿಯಾ ಕಾರ್ಪೊರೇಟರ್ಗಳೆಲ್ಲ, ಇವಾಗ ನಂದೀಶ್ ಅಣ್ಣನವರು ಕೂಡ ಮೇಯರ್ ಅವರು ಆದ್ಮೇಲೆ ನಮ್ಮ ಕೋಲ್ ಬಜಾರ್ ಅವರಿಗೆ ಬಹಳಷ್ಟು ಅನುದಾನ ಕೊಟ್ಟಿದ್ದಾರೆ ಅವರು. ಹಾಗಾಗಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಅಭಿವೃದ್ಧಿ ಅಂದ್ರೆ ನಂದೀಶ್, ಅಭಿವೃದ್ಧಿ ಅಂದ್ರೆ ನಾಗೇಂದ್ರಣ್ಣ. ಹಾಗಾಗಿ ಅಭಿವೃದ್ಧಿ ಕಡೆ ನಾವು ಗಮನ ಸೆಳೀತಾ ಇದ್ದೀವಿ. ಜನಗಳಿಗೆ ಏನೇ ಕುಂದು ಕೊರತೆ ಇರಲಿ, ನಮ್ಮ ನಾಗೇಂದ್ರಣ್ಣ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಇದು ಸೂರ್ಯ ನ್ಯೂಸ್ ಕನ್ನಡ.